ಹ್ಮ್
ಸರ್, ನಿಮ್ಮ ಹೆಸರು?
ರವಿಕುಮಾರ್.
ರವಿಕುಮಾರ್. ಯಾವ ಊರು ಸರ್?
ನವಲಹಳ್ಳಿ.
ನವಿಲೆಹಳ್ಳಿನಾ?
ಹಾಂ
ಹಾಂ. ಆಮೇಲೆ ಈ ಮಣ್ಣಿದೆಯಲ್ಲ ಸರ್, ಈ ಮಣ್ಣಿನ ವಿಶೇಷ ಏನು ಸರ್?
ಹಾಂ
ಈ ಮಣ್ಣಿನ ವಿಶೇಷ ಏನು? ಈ ಮಣ್ಣಿನ ಯಾವ ರೀತಿ?
ಇದು ಜಿ
ಹಾಂ ಹ್ಞೂ ಹೇಳಿ ಸರ್.
ಇದಕ್ಕೆ ದನಿ ಗೊಬ್ಬರ ಎಷ್ಟು ಹೊಡಿತೀವೋ, ನಾಟಿ ಹಸಿಂದು, ಸೀಮೆ ಹಸಿಂದು ಚೆನ್ನಾಗಿರಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ಪ್ಯೂರು ನಾಟಿ ಹಸಿಂದು ದನಿ ಗೊಬ್ಬರ ಯಾರು ಚೆನ್ನಾಗಿ ಭೂಮಿಗೆ ಹೊಡ್ಕೊಂಡ್ ಚೆನ್ನಾಗಿ ಮಡಿಕೊಂತಾರೋ ಆ ಭೂಮಿ ಯಾವತ್ತೂ ಫಲ ಕೊಟ್ಟೇ ಕೊಡುತ್ತೆ.
ಹ್ಞೂ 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 ಈ ಮಣ್ಣಿನ ಹೆಸರೇನು ಸರ್? ಜೇಡಿ ಮಣ್ಣ? ಏನು ಜೇಡಿ ಮಣ್ಣು.
ಜೇಡಿ ಮಣ್ಣು.
ಹಾಂ.
ಹಾಂ,
ಈ ಜೇಡಿ ಮಣ್ಣಿನ ವಿಶೇಷ ಏನು ಸರ್?
ವಿಶೇಷ ಬೆಳೆ ಮಾತ್ರ ಫೈನಾಗಿ ಬರುತ್ತೆ, ಅಂದ್ರೆ ತೇವಾಂಶ ಚೆನ್ನಾಗಿ ಕೊಡುತ್ತೆ.
ಬರುತ್ತೆ. ಹಾಂ. ಬೇಸಿಗೆ ಕಾಲದಲ್ಲೂ ಇದು ಬೇಸಿಗೆ ಕಾಲದಲ್ಲೂ ತೇವಾಂಶನ ಹೀರ್ಕೊಂಡ್ಬಿಡುತ್ತೆ.
ಬೇಸಿಗೆ ಕಾಲದಲ್ಲೂ ಬೆಳೆ ಹೀರ್ಕೊಳುತ್ತೆ, ಬೇಗ ಬಿಟ್ಕೊಡಲ್ಲ ತೇವಾಂಶ, ಬೆಳೆ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ
ಆಮೇಲೆ ಎರೆಹುಳು ಜಾಸ್ತಿ.
ಎರೆಹುಳ.
ಹಾಂ, ಎರೆಹುಳು ಜಾಸ್ತಿ ಇದೆ ಈ ಭೂಮಿಲಿ.
ಹಾಂ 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 ಎರೆಹುಳ ಯಾಕಂದ್ರೆ ಎರೆಹುಳ ಯಾಕೆ ಜಾಸ್ತಿ ಆಗುತ್ತಂದ್ರೆ ಅದು ಮಣ್ಣಿನ ಫಲವತ್ತತೆಯನ್ನ ಅದನ್ನು ಕಾಪಾಡ್ಕೊಳ್ಳುತ್ತದು.
ಹಾಂ ಹಾಂ ಅದನ್ನ ಉಳಿಸ್ಕೊಳುತ್ತೆ.
ಓ,
ಕಳೆನಾಶಕ ಹೊಡೆದಿರಲ್ವಲ್ಲ, ಬೇಕು.
ಎರೆಹುಳ ಬೇಕೇ ಬೇಕು ಮಣ್ಣಿಗೆ, ಎರೆಹುಳ ಬೇಕೇ ಬೇಕು.
ಹಾಂ, ಬೇಕೇ ಬೇಕು.
ಆ ಎರೆಹುಳ ಏನ್ ಮಾಡುತ್ತಂದ್ರೆ ಈ ಮಣ್ಣಿನ ಫಲವತ್ತತೆಯನ್ನ ಜಾಸ್ತಿ ಉಳಿಸ್ಕೊಳ್ಳುತ್ತದು.
ಹಾಂ, ಚೆನ್ನಾಗಿ ಫಲ ಉಳಿಸ್ಕೊಳುತ್ತೆ. ಹಾಂ, ಇನ್ನೂ ಪೌಷ್ಟಿಕಾಂಶ ಜಾಸ್ತಿ ಮಾಡುತ್ತೆ. ಹಂಗಾಗಿ ನಾವು ಕಳೆನಾಶಕ ಹೊಡೆದಿಲ್ಲ ಈ ಭೂಮಿಗೆ, ಹಂಗಾಗಿ ಅದಕ್ಕೆ ಬೆಳೆ ಚೆನ್ನಾಗಿ ಬರುತ್ತೆ.
ಹಾ ಹಾ ಹೊಡೆದಿಲ್ಲ. ಹಾ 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 ಎಷ್ಟು ಎಕರೆಲ್ಲಿ ನೀವು ವ್ಯವಸಾಯ ಮಾಡ್ತೀರಾ ಸರ್?
ನಮ್ದು ಈಗ ಒಂದು ಅರ್ಧ ಎಕರೆ.
ಅರ್ಧ ಎಕರೆ.
ಹಾಂ ಹಾಂ ಅರ್ಧ ಎಕರೆ ಇದೆ.
ಅರ್ಧ ಎಕರೆನಾ? ಹಾ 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 ವ್ಯವಸಾಯದ ಬದುಕಿನ ಬಗ್ಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ವ್ಯವಸಾಯದ ಬಗ್ಗೆ ಇನ್ನೇನು ಇಷ್ಟಪಡ್ತೀರಂದ್ರೆ, ಯಾರು ಭೂಮಿನ ಚೆನ್ನಾಗಿ ಉಳಿಸ್ಕೊಂಡು ಕಾಪಾಡ್ಕೊಂಡು ಉಳಿಸ್ಕೊಂತಾರೋ ಅವರಿಗೆ ಭೂಮಿ ತಾಯಿನ ಯಾವ ಥರ ಉಳಿಸ್ತೀವೋ ಭೂಮಿ ತಾಯಿನ ಆ ಥರ ನಮ್ಮನ್ನು ಉಳಿಸುತ್ತೆ.
ಹಾ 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 ಹ್ಮ್ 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 ಅಲ್ವಾ?
ಹಾಂ ಹಾಂ
ಯಾಕಂದ್ರೆ ಈಗ ಕರೋನಾ ಕಾಲಘಟ್ಟ, ಇಲ್ಲಿ ಎಲ್ಲ ನಗರಕ್ಕೆ ಹೋದವರು ಮತ್ತೆ ಎಲ್ಲ ವಾಪಸ್ ಹಳ್ಳಿಗೆ ಬಂದ್ಬಿಟ್ಟವ್ರೀಗ ಅಲ್ವಾ?
ಹಾಂ
ಸುಮಾರು ಎಷ್ಟೋ ಜನ ಎಷ್ಟೋ ಜಮೀನುಗಳಿದ್ರು ಸಹ ನಗರಕ್ಕೆ ಹೋಗ್ಬಿಟ್ಟಿದ್ರು, ಮತ್ತೆ ವಾಪಸ್ ಬಂದ್ಬಿಟ್ಟಿದ್ದಾರೆ ಈಗ.
ಬರಲೇಬೇಕು.
ಹಾ
ಯಾವತ್ತಲ್ಲ ಒಂದ್ ದಿವಸ ಅವನು ಜೀವಮಾನದಾಗೆ ಹುಟ್ಟೂರು ಯಾವತ್ತು ಬಿಟ್ಟು ಹೋದ್ರು ಲಾಸ್ಟ್ ಒಂದಿನ ಕೊನೆಗೆ ಬರಲೇಬೇಕು, ಮಿಸ್ಸೇ ಇಲ್ಲ, ಅದಂತೂ ಶತಸಿದ್ಧ.
ಹಾ ಅಲ್ವಾ? ಹಾ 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 ಅಲ್ವಾ?
ಹಾಂ
ಅಂದ್ರೆ ಮಣ್ಣನ್ನ ನೀವು, ಈ ಭೂಮಿ ತಾಯಿನ ನೀವು ಎಷ್ಟು ನೀವು ಅಗಿತೀರಾ ಬಗಿತೀರಾ, ಎಷ್ಟು ಕಾಪಾಡ್ತೀರಾ, ಭೂಮಿ ತಾಯಿ ಅಷ್ಟೇ ನಮ್ಮನ್ನ ಅಲ್ವಾ?
ಹಾಂ ಹಾಂ ಅಷ್ಟೇ ನಮ್ಗೆ ಕಾಪಾಡುತ್ತೆ. ಹ್ಞೂ, ಈಗ ನಾವು ಭೂಮಿ ಬಿಟ್ಟು ಹೋಗೋದ್ ಲೆಕ್ಕ ಅಲ್ಲ, ನಾವ್ ಎತ್ ತಾಯಿ ಬಿಟ್ಟು ಹೋದಂಗೆ ಹೊರ್ಗಡೆಗೆ ಹೋದ್ರೆ ಇಲ್ಲೇ ಇದ್ದು ನಾವು ಸಾಧನೆ ಮಾಡ್ಬೇಕು.
ನಮ್ ಬದುಕು ಕೂಡ ಹಸನಾಗುತ್ತೆ. ಹಾ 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 ಅವಾಗಲ್ವಾ?
ಅದಕ್ಕೆ ಫಲ ಸಿಗದೆ ಅವಾಗ.
ಹಾ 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 ಹಾ
ಸುಮ್ಮನೆ ನಾವು ತಾಯಿ ಬಿಟ್ಟು ಹೋಗ್ತಾ ಇಲ್ಲ, ಭೂಮಿ ತಾಯಿ ಅಂತ ಹೇಳ್ತೀವಲ್ಲ, ಭೂಮಿ ತಾಯಿ ಎರಡು ಸೇರ್ ಬಿಟ್ಟು ಹೋಗ್ತಾ ಇದೀವಿ, ಎರಡು ಬಿಟ್ಟು ಹೋಗ್ತಾ ಇದೀವಿ.
ಎರಡು ಬಿಟ್ಟು ಹೋಗ್ತಾ ಇದೀವಿ. ಓ, ಎಂಥ ದೊಡ್ಡ ಮಾತು ಸರ್, ಎಂಥ.
ಈ ಜನ ಗೊತ್ತಾಗಲ್ಲ ಅಷ್ಟೇ, ಹೋಗಿ ಬೆಂಗಳೂರು ಬೆಂಗಳೂರು ಅಂತಾರೆ, ಇಲ್ಲಿರೋ ಒಳ್ಳೇದು ಎಲ್ಲ ಬಿಟ್ಟು ಅಲ್ಲಿಗೆ ಹೋಗ್ತಾರೆ, ಅಲ್ಲಿಂದ ಕೆಟ್ಟ ತಗೊಂಬಂದು ಈ ಊರಿಗೆ ತಗೊಂಬತ್ತಾರೆ.
ಹಾ ಹಾ ನಗರಕ್ಕೆ. ಹಾ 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 ಅದೇ ನಗರ ನಗರನ.
ಈಗ ಲಾಸ್ಟ್ ಹುಡಿಕನೋದು ಅದೇ ಅಲ್ವಾ ಸರ್?
ಹಾ ಹಾ
ಬೆಂಗಳೂರಿಗೆ ಇದಾವ ಲಾಸ್ಟಿಗೆ. ನಮ್ಮ ಈಗ ಮೊನ್ನೆ ಕೊರೋನಾ ಬಂದ್ಬಿಟ್ಟು ಎಷ್ಟ್ ಜನ ತಿರ್ಗಾ ಅಷ್ಟಕ್ಕೆ ಲೆಕ್ಕ ಹಾಕಳಿ, ಈಗ ಬೆಂಗಳೂರಿಂದ ಹೆಂಗ್ ಓಡ್ ಬಂದ್ಬಿಟ್ರು ನೋಡ್ರಿ.
ಹಾ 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 ಅಲ್ವಾ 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 ಅಲ್ವಾ?
ಕಷ್ಟ ಬಂದಾಗ ಮಾತ್ರ ಊರಿಗೆ ಬಂದ್ರು, ಅದೇ ಸುಖ ಇದ್ದಾಗ ಅಲ್ಲಿ ಓಡೋತಾರೆ. ಲಾಸ್ಟಿಗೆ ಯಾವತ್ತಿದ್ರು ತಿರ್ಗಾ ಹುಡಿಕಂಡ್ ಇಲ್ಲಿಗೆ ಬರ್ಬೇಕು ಅಷ್ಟೇ.
ಅಂದ್ರೆ ಪ್ರಕೃತಿ ಹೆಂಗಿದೆ ಅಂದ್ರೆ ಅದು ಒಳ್ಳೆ ಪಾಠ ಕಲಿಸ್ತು.
ಹಾ ಅದೇ
ಏನಪ್ಪಾ ಅಂದ್ರೆ ನೀವು ಭೂಮಿನ ಮತ್ತು ನಿಮ್ ತಾಯಿನ ಮರ್ತ್ ಬಿಟ್ಟು ಹೋಗಿ ಬಂದ್ ಬಂದ್ಬಿಟ್ಟಿದ್ರ.
ಬಿಡ್ರಿ. ಇವತ್ತು ಕೊರೋನಾ ಬಂದಿದೆ ಅಂತ ಎಲ್ಲಾರು ಹೇಳ್ತಾರೆ, ನಮ್ಗೆ ಅದ್ರ ಬಗ್ಗೆ ಅರಿವೇ ಇಲ್ಲ.
ಹಾ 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 ಅಲ್ವಾ?
ಯಾಕೆಂದ್ರೆ ನಾವು ಬೆಳಗ್ಗೆ ಎದ್ದು ಆರಾಮಾಗಿ ನಾವು ಈ ವಾತಾವರಣದಾಗ ಇರ್ತೀವಲ್ಲ, ನಮಗೆ ಅದ್ರ ಬಗ್ಗೆ ನಮ್ಗೇನು ಸುಳುವೇ ಇಲ್ಲ ಸರ್.
ಅಂದ್ರೆ ಸ್ವಚ್ಛವಾದ ಗಾಳಿ ಇದ್ದೀರಾ, ನಿಮ್ಮ ದೈಹಿಕ ಶ್ರಮ ಬೆವರೆಲ್ಲ ಹೊಟ್ಟೋಗ್ಬಿಡುತ್ತೆ ಹಂಗಾಗಿ.
ಅಷ್ಟೇ. ಈಗ ನಾವು ಸಂಜೆ ನಾಲ್ಕು ಗಂಟೆಗೆ ಎದ್ದಿರೋದು ನೋಡಿ, ನಾವು ಫ್ರೀ, ನಾವು ಸುಮ್ಮನೆ ಯಾರಿಲ್ಲ ನಮಗೆ, ನಮ್ಮ ಶ್ರದ್ಧೆಯಿಂದ ಮಾಡಬೇಕು, ಆರಾಮಾಗಿ ಇರಬೇಕು.
ಹಾ ಹಾ ಅಲ್ವಾ? ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಅಲ್ವಾ?
ನಾವು ಅಷ್ಟೇ ಈ ಕಾಯಿಲೆ ಕಸಾಯನ ಇವತ್ತು ನಾವು ನೋಡ್ದವ್ರೆಲ್ಲ ಈ ಇಪ್ಪತ್ತೈದು ವರ್ಷದಿಂದ ಅಷ್ಟೇ.
ಹಾ ಅಲ್ವಾ? ವ್ಯವಸಾಯದ ಬದುಕಿದೆಯಲ್ಲ ಸರ್, ವ್ಯವಸಾಯದ ಬದುಕಿದೆಯಲ್ಲ, ಅದು ದೈಹಿಕ ಶ್ರಮ ಬೀಳುತ್ತೆ, ಆ ದೈಹಿಕ ಶ್ರಮ ಬೀಳುತ್ತೆ ಮತ್ತು ಭೂ ಹ ಹ್ಮ್ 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 ಹ್ಮ್
ಹಾ ನೋಡಿ, ನಾವು ಇನ್ನ ಕಾಫಿ ಇಲ್ಲ, ಟೀ ಇಲ್ಲ ನೋಡಿ, ಈಗ ಬಿಸಿ ಮುದ್ದೆ ಮಾಡಿರ್ತಾರೆ, ನಿಮ್ದೆ ಊಟ ಮಾಡ್ಬಿಟ್ಟು ತಿರ್ಗಾ ಅಲ್ಲೇ ರೆಡಿ ಆಗ್ಬೇಕು ನಾವು ಟರ್ನಿಂಗಿಗೆ.
ಅಲ್ವಾ? ಅಲ್ವಾ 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 ಅಲ್ವಾ?
ಈಗ ಒಂದ್ ಗಂಟೆಗೆ ಬಂದ್ಬಿಡ್ಬೇಕು ಈಗ ಎಲ್ಲೇ ಇದ್ರು.
ಏ, ಒಳ್ಳೆ ಮಾಹಿತಿಗಳನ್ನು ಕೊಟ್ರಿ ಸರ್, ತುಂಬಾ ಧನ್ಯವಾದಗಳು ಸರ್.
ಆಯ್ತು ಸರ್.
ಯಾಕೆಂದ್ರೆ ಭೂಮಿ ತಾಯಿನ ನಾವು ಎಷ್ಟು ನಾವು ಉಳುಮೆ ಮಾಡ್ತೀವಿ, ಎಷ್ಟು ಅಗಿತೀವಿ ಬಗಿತೀವಿ, ಭೂಮಿ ತಾಯಿ ಏನ್ ಮಾಡುತ್ತೆ, ನಮ್ ಬದುಕನ್ನ ಹಸನುಗೊಳಿಸುತ್ತೆ.
ಹಾ ಅಷ್ಟೇ. ಹಾ ಅದೇ ಅದೇ.
ನೀವೇನ್ ಹ್ಮ್
ದುಡ್ಡು ಸ ದುಡ್ಡು ಎಷ್ಟು ಸಂಪಾದನೆ ಮಾಡ್ತಾರೋ ಅಷ್ಟೇನೆ ಕಷ್ಟನೂ ಸಂಪಾದನೆ ಮಾಡ್ದಂಗೆ.
ಹ್ಮ್ ಹ್ಮ್
ನಾವ್ ಯಾವ ತರ ದುಡ್ಡು ಸಂಪಾದನೆ ಮಾಡ್ತಿರ್ತೀವಿ ಆ ತರ ಕಷ್ಟನೂ ಸಂಪಾದನೆ ಮಾಡ್ತಾ ಇರ್ತೀವಿ.
ಹಾ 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 ಹಾ
ನಾವ್ ಈ ನೋಡಿ, ಈಗ ನಮ್ಗೆ ದುಡ್ಡು ಇಲ್ಲ, ನಮ್ಗೆ ಯೋಚನೆನೂ ಇಲ್ಲ, ನಾವು ಆರಾಮಾಗಿದ್ದೀವಿ.
ಹಾ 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 ಹಾ
ನಮ್ಗೆ ಎಷ್ಟು ಬೇಕಷ್ಟು ದುಡ್ಕಂತ ಇದೀವಿ, ಸುಖವಾಗಿದ್ದೀವಿ. ಯಾ ಕಾಯಿಲೆ ಇಲ್ಲ, ಯಾ ಕಸ ಇಲ್ಲ, ಏನಿಲ್ಲ, ನಾವು ಫುಲ್ ಹ್ಯಾಪಿ.
ಹಾ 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 ನೋಡಿ ಸರ್, ನೋಡಿ ಸರ್, ನಿಮ್ಮ ಜೀವನ ಪ್ರೀತಿ, ನಿಮ್ಮ ನವಲಿಕೆ, ನಿಮ್ಮ ಉತ್ಸಾಹ, ಆ ಜಮೀನಲ್ಲಿ ಜಮೀನ್ ಮೇಲೆ ಇರೋ ಪ್ರೀತಿ.
ವಾ ಈಗ ಈಗ ನಾವು ನಮ್ ಕಣ್ಣಾರ ನೋಡಿದೀವಿ.
ಆ ಹಾ
ಈಗ ಬೇರೆ ಕಡೆ ಅವ್ರ ಹತ್ರ ಅವ್ರು ಹೇಳ್ತಿರ್ತಾರಲ್ಲ, ನಮ್ಮ ಹತ್ರ ಕೋಟಿಗಟ್ಲೆ ಹಣ ಇದೆ, ಆದ್ರೆ ನಿಮ್ಮಂಗೆ ಸುಖ ಇಲ್ಲ ಅಂತಾರೆ.
ಹಾ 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 ಅಲ್ವಾ?
ನಮಗ್ ದುಡ್ಡಿಲ್ಲ, ಸುಖವಾಗಿದ್ದೀವಿ. ನಮ್ಮ ಮನೆಗಳಲ್ಲಿ ನಾವ್ ಇವತ್ತು ಹತ್ತು ಜನ ಇದ್ದೀವಿ. ನಮ್ ಫ್ಯಾಮಿಲಿಯಾಗ ಹೇಳೋದು ಅಷ್ಟೇನೆ.
ಹಾ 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 ಹಾ
ಇವತ್ತು ನಮ್ಮ ಫ್ಯಾಮಿಲಿಗೆ ಎಷ್ಟು ಕಷ್ಟ ಪಡ್ತೀರಾ ಪಡ್ರಿ, ಚೆನ್ನಾಗಿ ಊಟ ಮಾಡ್ರಿ, ಕೆಲಸ ಮಾಡ್ರಿ, ಆಸೆ ಪಡ್ಬೇಡ್ರಿ, ಸುಖವಾಗಿದ್ದೀವಿ ನಾವು, ಫುಲ್ ಹ್ಯಾಪಿ.
ಹಾ ಹಾ ಅಲ್ವಾ? ಅಂದ್ರೆ ನೆಮ್ಮದಿ ಅನ್ನೋದು ಅಲ್ವಾ?
ಇವತ್ತು ನಮ್ಮ ಅಪ್ಪರ ಸತ್ತ ಇಪ್ಪತ್ತೈದು ವರ್ಷ, ಎಲ್ಲ ಒಂಬತ್ತು ತಿಂಗಳು ಮಕ್ಳು ಬಿಟ್ಟು ನಮ್ಮನ್ನ ನಾವು ಅವತ್ತಿಂದನೂ ವ್ಯವಸಾಯನೇ ಮಾಡಿರೋದು.
ಹಾ ಹಾ
ನಾವು ಸುಖವಾಗಿದ್ದೀವಿ, ಏನ್ ನಮ್ಗೇನ್ ಚಿಂತೆ ಇಲ್ಲ.
ಹಾ ಹಾ ಹಾ
ಅಂದ್ರೆ ಕಷ್ಟಪಡ್ಬೇಕು, ಕಷ್ಟಪಡು, ಬ್ಯಾವ್ರ ನೀರು ಸುರ್ಸು, ಸುಖವಾಗಿರು ಅಷ್ಟೇ, ಆರಾಮಾಗಿದ್ದೀವಿ.
ಹಾ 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 ಅಲ್ವಾ? ಅಲ್ಲ ಸರ್, ಭೂಮಿ ಜೊತೆ ಯಾರು ಕಷ್ಟಪಟ್ಟು ಒಂದು ಅವಿನಾಭಾವ ಸಂಬಂಧ ಇಟ್ಕೊಂಡಿರ್ತಾರಲ್ಲ, ಭೂಮಿ ಯಾವತ್ತೂ ಕೈ ಬಿಡಲ್ಲ ಸರ್.
ಅದೇ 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 ಯಾವತ್ತೂ ಬಿಡಲ್ಲ.
ಹಾ ಹಾ
ಇವತ್ತು ನಾವು ಇದ್ರೊಳಗೆ ವರ್ಷಕ್ಕೆ ಮಿನಿಮಮ್ ಅಂದ್ರೆ ಒಂದು ಮೂವತ್ ನಲ್ವತ್ತು ಸಾವಿರ ದುಡಿತೀವಿ, ಸಾಕು ನಮ್ಗೆ.
ಹಾ ಹಾ ಹಾ
ಏನ್ ಮೂರ್ ಕೋಟಿದ್ ಬೇಡ ನಮ್ಗೆ, ಮೂರ್ ಕೋಟಿನೂ ಬೇಡ, ಕಷ್ಟನೂ ಬೇಡ.
ಅಲ್ವಾ? ಅಲ್ವಾ?
ನೋಡ, ಮೂವತ್ತೇ ಸಾವಿರ ದುಡಿಲಿ, ಹ್ಯಾಪಿಗಿದ್ದೀವಿ.
ಹ್ಮ್ ಒಳ್ಳೆ ಮಾತುಗಳೇ ಸರ್.
ಕೊಡೋದು ಅವ್ರಿಗೂ ಒಂದಿಷ್ಟು ಕೊಡ್ತೀವಿ, ಅವರು ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ಲಿ.
ಹಾ ಹೌದು ಹೌದು ಸರ್, ಒಳ್ಳೆ ಒಳ್ಳೆ ಮಾತುಗಳನ್ನ ಹೇಳಿ.
ಸ ಇನ್ನೂ ಒಂದು, ನಾವು ಬೆಳೆನ ನಾವು ಬೆಳಗ್ಗೆದ್ದು ಮನೆಯೊಳಗೆ ತಾಯಿ ನೋಡ್ತೀವಿ, ಎರಡನೇ ಸ್ಟೆಪ್ ಬಂದು ಜಮೀನಲ್ಲಿ ಈ ಹೂವು ನೋಡ್ತೀವಿ, ನಮ್ಗೆ ಎಷ್ಟೋ ಸಂತೋಷ.
ಹಾ ಹ್ಮ್ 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 ಹ್ಮ್
ಈ ನೋಡಿ, ಈ ಹೂವು ಇದೆಯಲ್ಲ, ನಾವು ಅದಕ್ಕೆ ಬೆಳಗ್ಗಿಂದ ನಾವು ಇಲ್ಲೇ ಇರೋದು.
ಹಾ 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 ಹ್ಮ್
ಈ ಬೆಳಗಿನ ಜಾವದಲ್ಲಿ ವಾತಾವರಣ ನೋಡೋದೈತಲ್ಲ, ಎಷ್ಟು ಕೊಟ್ಟರು ಕೋಟಿ ಸಮ.
ಹ್ಮ್ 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 ತುಂಬಾ ಧನ್ಯ ತುಂಬಾ ಧನ್ಯವಾದಗಳು ಸರ್.
ಬೆಳಗ್ಗೆ ಟೈಮ್ ಹೂವು ಇದೆಯಲ್ಲ, ಒಂದು ಕೋಟಿಗಿನ್ನ ಸಮ. ಓಂ ತಾಯಿ.
ಒಳ್ಳೊಳ್ಳೆ ಒಳ್ಳೊಳ್ಳೆ ಮಾತುಗಳನ್ನ ಹೇಳಿರಿ.
ಆಯ್ತು ಆಯ್ತು, ಹಾ
ಹಾ ಮತ್ತೊಮ್ಮೆ ಇನ್ನೊಂದ್ಸಲಿ ಭೇಟಿ ಆಗೋಣ ಸರ್. ಹಾ ಹಾ ನಮಸ್ಕಾರ ಸರ್.
ಆಯ್ತು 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 ಸರ್, ಸರಿ ಸರ್, ಬನ್ನಿ.